Saalumarada Thimmakka ಈ ಮಹಾನ್ ಸಾಧಕಿಯ ಜೀವನವನ್ನ ತೆರೆ ಮೇಲೆ ತರುವಂತ ಪ್ರಯತ್ನವೊಂದು ನಡೀತಾ ಇತ್ತು. ಒರಟ ಶ್ರೀ ಅವರು ವೃಕ್ಷಮಾತೆ ಸಿನಿಮಾದ ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ಈ ಸಿನಿಮಾಕ್ಕೆ saalumarada thimmakka ಅವರಿಂದಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಸಿನಿಮಾದ ಶೂಟಿಂಗ್ ಕೂಡ ಕುದುರೆಯ ಬಳಿ ಕೂಡ ನಡೀತಾ ಇತ್ತು. ಸಾಲುಮರದ ತಿಮ್ಮಕ್ಕನ ಸಾಕು ಮಗ ಉಮೇಶ್ ಅವರು ಸಿನಿಮಾ ಮಾಡದಂತೆ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಿ ಚಿತ್ರತಂಡ ಆರೋಪ ಮಾಡ್ತಾ ಇದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಡ್ಬೇಕಂತೆ, ಒಂದು ಇನೋವಾ ಕಾರ್ಗೆ ಇವರು ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂತ ಆರೋಪವನ್ನ ಚಿತ್ರತಂಡ ಉಮೇಶ್ ಅವರ ಮೇಲೆ ಮಾಡ್ತಾ ಇದ್ದಾರೆ. ನಿನ್ನೆ ಫಿಲ್ಮ್ ಚೇಂಬರ್ಗೆ ಹೋಗ್ತಾರೆ, ಇಲ್ಲ ನಾವು ಈ ಸಿನಿಮಾ ಮಾಡೋದಕ್ಕೆ ಯಾರಿಗೂ ಒಪ್ಪಿಗೆ ಕೊಟ್ಟಿಲ್ಲ, ಈ ಸಿನಿಮಾ ಮಾಡಬಾರ್ದು, ನಮಗೆ ಸಿನಿಮಾ ಬರೋದು ಇಷ್ಟ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ನಿನ್ನೆ ಹೋಗಿ ದೂರನ್ನ ಕೊಡ್ತಾರೆ ಫಿಲ್ಮ್ ಚೇಂಬರ್ ಅಲ್ಲಿ. ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಬರ್ಬೇಕಾ ಬೇಡವಾ? ಯೈ ನಿಲ್ಲಿಸ್ರೋ ಸಾಕು ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಭುವನ. ವೃಕ್ಷಮಾತೆ ಪದ್ಮಶ್ರೀ ಪ್ರಶಸ್ತಿಯನ್ನ ತೆಗೆದುಕೊಂಡಂತ saalumarada thimmakka ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ. ರಾಜ್ಯದಲ್ಲಿ ಬಲು ಗೌರವಾನ್ವಿತ ವ್ಯಕ್ತಿಗಳಲ್ಲಿ ಇಬ್ರು ಕೂಡ ಒಬ್ರು. ಇವರ ಜೀವನವನ್ನೇ ಪ್ರಕೃತಿಗಾಗಿ ಮುಡುಪಾಗಿಟ್ಟು ತಮ್ಮ ಜೀವನ ಅವಧಿಯಲ್ಲೇ ಸಾಕಷ್ಟು ಗಿಡಗಳನ್ನ ನೆಟ್ಟು ಬೆಳೆಸಿರುವಂತಹ ಕೀರ್ತಿ ತಿಮ್ಮಕ್ಕನವರಿಗೆ ಸೇರುತ್ತೆ. ಇದೇ ಕಾರಣಕ್ಕೆ saalumarada thimmakka ಅಂತ ಕೂಡ ಇವರನ್ನ ಕರೆಯಲಾಗುತ್ತೆ. ಈ ಮಹಾನ್ ಸಾಧಕಿಯ ಜೀವನವನ್ನ ತೆರೆ ಮೇಲೆ ತರುವಂತ ಪ್ರಯತ್ನವೊಂದು ನಡೀತಾ ಇತ್ತು. ಆದ್ರೆ ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ಇದೀಗ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಕೂಡ ಇದಕ್ಕೆ ಈ ಸಿನಿಮಾಕ್ಕೆ saalumarada thimmakka ಅವರಿಂದಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಅಷ್ಟಕ್ಕೂ ಯಾಕೆ, ಏನಿರ್ಬೋದು, ಇದರ ಹಿಂದಿನ ಅಸಲಿ ಸತ್ಯ ಏನು, ಯಾಕೆ ಅವರ ಸಿನಿಮಾವನ್ನ ಮಾಡೋದಕ್ಕೆ ಅವರೇ ತಡೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ವೃಕ್ಷಮಾತೆ saalumarada thimmakka ಪುಸ್ತಕವನ್ನ ಆಧರಿಸಿ ಈ ಒಂದು ಸಿನಿಮಾ ಅಂದ್ರೆ saalumarada thimmakka ಅಂತ ಹೇಳಿ ನಿರ್ಮಾಣ ಆಗ್ತಾ ಇತ್ತು. ಇತ್ತೀಚೆಗೆ ಸಿನಿಮಾ ಕೂಡ ನಿರ್ಮಾಣ ಆಗೋದಕ್ಕೆ ತಯಾರಿ ಆಗ್ತಾ ಇತ್ತು. ಸಿನಿಮಾದ ಶೂಟಿಂಗ್ ಕೂಡ ಇತ್ತೀಚೆಗಷ್ಟೇ ಮಾಗಡಿ ಸಮೀಪದ ಒಂದು ಕುದುರೆಯ ಬಳಿ ಕೂಡ ನಡೀತಾ ಇತ್ತು. ಆದ್ರೆ ಅಲ್ಲಿ ಇದ್ದಕ್ಕಿದ್ದಂತೆ ಪೊಲೀಸರು ಬಂದು ಈ ಸಿನಿಮಾ ಚಿತ್ರೀಕರಣವನ್ನ ನಿಲ್ಲಿಸ್ತಾರೆ. ಈ ಬಗ್ಗೆ ಚಿತ್ರತಂಡವೇ ದೂರನ್ನ ನೀಡಿದೆ. ಚಿತ್ರತಂಡ ಸಿನಿಮಾ ಮಾಡದಂತೆ ನಮ್ಮ ಮೇಲೆ ಸಾಕಷ್ಟು ಒತ್ತಡ ಬರ್ತಾ ಇದೆ ಅಂತ ಹೇಳಿ ಸಾಲುಮರದ ತಿಮ್ಮಕ್ಕನ ಸಾಕು ಮಗ ಉಮೇಶ್ ಅವರು ಏನಿದ್ದಾರೆ ಅವರು ಸಾಲುಮರದ ತಿಮ್ಮಕ್ಕನ ಜೀವನದ ಬಗ್ಗೆ ಸಿನಿಮಾ ಮಾಡದಂತೆ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಿ ಚಿತ್ರತಂಡ ಆರೋಪ ಮಾಡ್ತಾ ಇದೆ. ಅಷ್ಟಕ್ಕೂ ಈ ಸಿನಿಮಾವನ್ನ ಯಾರು ಮಾಡ್ತಾ ಇದ್ರು ಅಂತ ನೋಡೋದಾದ್ರೆ, ಒರಟ I love you cinema ಏನು ನಿರ್ದೇಶನವನ್ನ ಮಾಡಿದ್ರು ಅದೇ ಸಿನಿಮಾದ ನಿರ್ದೇಶಕ ಒರಟ ಶ್ರೀ ಅವರು ವೃಕ್ಷಮಾತೆ ಸಿನಿಮಾದ ನಿರ್ದೇಶನವನ್ನ ಮಾಡ್ತಾ ಇದ್ರು. ಇದರ ಜೊತೆಗೆ ನಟಿ ಸೌಜನ್ಯ ಅವರು ತಿಮ್ಮಕ್ಕನ ಪಾತ್ರದಲ್ಲಿ ನಟಿಸ್ತಾ ಇದ್ರು. ಅಷ್ಟೇ ಅಲ್ಲದೆ ನೀನಾಸಂ ಅಶ್ವಥ್ ಅವರು ತಿಮ್ಮಕ್ಕನ ಪತಿಯ ಪಾತ್ರದಲ್ಲಿ ಈ ಚಿತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ರು. ಈಗ ಸದ್ಯ ಈ ವಿರೋಧ ಮಾಡಿರೋದ್ರಿಂದ ಇವರೆಲ್ಲರ ಒಂದು ಏನು ಪಾತ್ರ ಹಚ್ಚಿ ಬಣ್ಣ ಹಚ್ಚಿ ಪಾತ್ರವನ್ನ ನಿರ್ವಹಿಸೋದಕ್ಕೆ ರೆಡಿ ಆಗಿದ್ರು ಅವರೆಲ್ಲರಿಗೂ ಕೂಡ ಇದ ನಿರಾಸೆ ಆಗಿದೆ. ಯಾಕಂದ್ರೆ ವೃಕ್ಷಮಾತೆ ಸಿನಿಮಾವನ್ನ ಏನು ಟೈಟಲ್ ಏನಿದೆ ಅದನ್ನ ರಿಜಿಸ್ಟರ್ ಮಾಡೋ ಸಮಯದಲ್ಲಿ ನಮ್ಮ ಪರ್ಮಿಷನ್ ಅನ್ನ ತೆಗೆದುಕೊಂಡಿಲ್ಲ ಅನ್ನುವಂತ ಆರೋಪ ವೃಕ್ಷಮಾತೆಯ ಏನು ಸಾಕು ಮಗ ಇದ್ದಾರೆ ಅವರ ಕಡೆಯಿಂದ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಈ ಸಿನಿಮಾ ಬಂದ್ರೆ ಸಾಕಷ್ಟು ದೊಡ್ಡ ಇಂಪ್ಯಾಕ್ಟೇ ಮಾಡಬಹುದಿತ್ತು. ಏನ್ ಇಂಪ್ಯಾಕ್ಟ್ ಮಾಡಬಹುದಿತ್ತು? ಸಾಕಷ್ಟು ಜನರ ಮನಸ್ಸಿನಲ್ಲಿ ಈ ಸಿನಿಮಾ ಪರಿಣಾಮ ಬೀರ್ತಾ ಇತ್ತು, ಯೂತ್ಸ್ಗೆ ಒಂದು ಇನ್ಸ್ಪಿರೇಷನ್ ಆಗ್ತಾ ಇತ್ತು, ಗಿಡ ಮರ ಬೆಳೆಸೋದಕ್ಕೆ ಪ್ರೇರಣೆ ಸಿಗ್ತಾ ಇತ್ತು ಈ ಸಿನಿಮಾ ಬಂದಿದ್ರೆ. ಒಬ್ಬ ಮನುಷ್ಯ ಉಸಿರಾಡೋದಕ್ಕೆ ಏಳು ಗಿಡ ಬೇಕು. ನಾವು ನೋಡ್ತಾ ಇದೀವಿ ದಿನನಿತ್ಯದಲ್ಲಿ ನಾವು ಉಸಿರಾಡೋದಕ್ಕೂ ಕೂಡ ಗಾಳಿ ಸಾಕಷ್ಟು ವಿಷಪೂರಿತವಾಗಿದೆ. ಏನಕ್ಕಂದ್ರೆ ಅಭಿವೃದ್ಧಿ ಹೆಸರಿನಲ್ಲಿ ಸಾಕಷ್ಟು ಮರಗಳ ಗಿಡಗಳ ಮಾರಣ ಹೋಮವಾಗ್ತಾ ಇದೆ. ಅದನ್ನ ನಿಲ್ಸೋದಕ್ಕೆ ಹಸಿರು ಉಳಿಸಿ ಎನ್ನುವಂತಹ ಸಂದೇಶವನ್ನ ಸಾರೋದಕ್ಕೆ ಈ ಸಿನಿಮಾ ಬರ್ತಾ ಇತ್ತು. ಬರೀ ನಾವು ಪರಿಸರ ದಿನವಲ್ಲಿ ಏನು ಬರೀ ನಾವು ಪರಿಸರ ದಿನ ಏನಿರುತ್ತೆ ಅವತ್ತಿಗೆ ಮಾತ್ರ ಪರಿಸರ ಪ್ರೇಮಿಗಳಂತೆ ನಾವೆಲ್ಲರೂ ಕೂಡ ಬಿಂಬಿಸ್ಕೊಳ್ತೀವಿ. ಅವತ್ತೊಂದು ದಿನ ಹೋಗಿ ಮರವನ್ನ ನೆಡ್ತೀವಿ, ನೀರ್ ಹಾಕಿ ಒಂದು ಪಿಕ್ಚರ್ ಅನ್ನ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಹಂಚ್ಕೊಳ್ತೀವಿ. ಆದ್ರೆ ಅದಾದ ಬಳಿಕ ಆ ಮರ, ನಾವು ನಟ್ಟಿರೋ ಮರ ಏನಾಗುತ್ತೆ, ಅದು ಇನ್ನೂ ಬೆಳೀತಾ ಇದೆಯಾ, ಅದಕ್ಕೆ ನೀರ್ ಹಾಕ್ತಾ ಇದೆಯಾ, ಅಥವಾ ಯಾವ್ದೋ ಹಸು ಎಮ್ಮೆ ಬಂದು ತಿನ್ಕೊಂಡು ಹೋಗಿದ್ಯಾ ಅನ್ನುವಂತ ಕಲ್ಪನೆ ಕೂಡ ನಮ್ಗೆ ನೆಕ್ಸ್ಟ್ ಡೇ ಇರೋದಿಲ್ಲ. ಯಾಕಂದ್ರೆ ನಮ್ಗೆ ಪರಿಸರ ಪ್ರೇಮಿ ಏನ್ ದಿನ ಇರುತ್ತೆ ಅದನ್ನ ಆಚರಿಸೋದು ಅಷ್ಟೇ ನಮ್ಮ ತಲೆಯಲ್ಲಿರುತ್ತೆ. ಆ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಕ್ಕೆ ಸಾಕಷ್ಟು ಸಿಗ್ತಾ ಇದೆ. ಅದೇ ರೀತಿಯಾಗಿ ಪರಿಸರ ದಿನಾಚರಣೆಯನ್ನು ಕೂಡ ನಾವು ಆಚರಿಸ್ತಾ ಇದ್ದೀವಿ. ಒಂದು ಗಿಡ ಒಂದು ಮಗುವಿನಂತೆ ನೋಡ್ಕೊಳ್ಬೇಕು ಅಂತ ಒಂದು ಪಾಠವನ್ನ ಕಲ್ಸೋದಕ್ಕೆ ಪ್ರೇರಣೆ ಆಗಿದ್ದಂತ ತಾಯಿ ಈ ಒಂದು ವೃಕ್ಷಮಾತೆ. ಆದ್ರೆ ಈ ಒಂದು ವೃಕ್ಷಮಾತೆ ಸಿನಿಮಾ ಬರೋದಕ್ಕೆ ಬೇಡ ಅನ್ನುವಂಥ ವಿರೋಧ ಏನಿದೆ ಅನ್ನುವಂಥ ಪ್ರಶ್ನೆ ಯಾಕಿರಬಹುದು? ಇಷ್ಟೆಲ್ಲ ಪ್ರೇರಣೆ ಸಿಗುತ್ತೆ, ಇಷ್ಟೆಲ್ಲ ಯೂತ್ಸ್ಗೆ ಒಂದು ಮೆಸೇಜ್ ಅನ್ನ ಕೊಡುವಂತ ಸಿನಿಮಾ ಇದಾಗಿದ್ರೆ ಯಾಕೆ ಇದಕ್ಕೆ ಅವರೇ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ನಮ್ಗೆ ಬರುತ್ತೆ. ಜೊತೆಗೆ ಇನ್ನೊಂದು ಆರೋಪ ಕೂಡ ಇದೆ. ಏನಪ್ಪ ಆರೋಪ? ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಡ್ಬೇಕಂತೆ ಒಂದು ಇನೋವಾ ಕಾರ್ಗೆ ಇವರು ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂಥ ಆರೋಪವನ್ನ ಚಿತ್ರತಂಡ ಉಮೇಶ್ ಅವರ ಮೇಲೆ ಮಾಡ್ತಾ ಇದೆ. ಇದೆಲ್ಲವನ್ನ ಕೊಟ್ಟಿದ್ದಲ್ಲ ಅಂದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಟ್ರೆ ನೀವು ನಮ್ಗೊಂದು ಇನೋವಾ ಕಾರ್ ಕೊಟ್ರೆ ನಾವು ಸಿನಿಮಾ ಮಾಡೋದಕ್ಕೆ ಈಸಿಯಾಗಿ ಬಿಟ್ಬಿಡ್ತೀವಿ, ನಮ್ಮ ಕಡೆಯಿಂದ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ ಅನ್ನುವಂತ ಮಾತನ್ನ ಚಿತ್ರತಂಡ ಇದೀಗ ಆರೋಪ ಮಾಡ್ತಾ ಇದೆ. saalumarada thimmakka ಸಾಕು ಮಗ ಏನಿದ್ದಾರೆ ಉಮೇಶ್ ಅವರ ಬೇಡಿಕೆ ಇಷ್ಟೇ ಆಗಿದೆ, ಈ ಸಿನಿಮಾ ನೀವು ಮಾಡ್ತೀರಾ ಮಾಡಿ, ನಮ್ದೇನೂ ತೊಂದರೆ ಇಲ್ಲ. ಯಾಕಂದ್ರೆ ಸಾಕಷ್ಟು ಬಾರಿ ಈ ಸಿನಿಮಾವನ್ನ ಮಾಡೋದಕ್ಕೆ ಈ ಹಿಂದೆ ಕೂಡ ಸಾಕಷ್ಟು ಜನ ಅವರಿಗೆ ಬೇಡಿಕೆನ ಇಟ್ಟಿದ್ರು. ಅಲ್ಲದೆ ಈ ಸಿನಿಮಾವನ್ನ ಮಾಡೋದಕ್ಕೆ ಅವ್ರ ಮನೆಗೆ ಹೋಗಿ ಚರ್ಚೆಗಳನ್ನ ಮಾಡ್ತಾ ಇದ್ರು. ತುಂಬಾ ನಿರ್ದೇಶಕರಾಗಿರ್ಬೋದು, ಪ್ರೊಡ್ಯೂಸರ್ಗಳಾಗಿರ್ಬೋದು, ಈ ಸಿನಿಮಾ ಮಾಡ್ತೀವಿ, ನಿಮ್ಮ ಒಂದು ತಾಯಿಯ ಏನು ಬಯೋಪಿಕ್ ಇದೆ, ಅವರ ಸಾಧನೆ ಏನಿದೆ ಅದೆಲ್ಲದ್ರ ಬಗ್ಗೆ ನಾವು ಸಿನಿಮಾ ಮಾಡ್ತೀವಿ ಅಂತ ಹೋದಾಗ ಸಾಕಷ್ಟು ಜನರಿಗೆ ಅವ್ರು ಬೇಡ ಅಂತ ಹೇಳಿದ್ದಾರೆ. ಕಾರಣ ಇಷ್ಟೇ, ಅವರ ಬೇಡಿಕೆ ಇಷ್ಟೇ, ಈ ಸಿನಿಮಾ ಮಾಡಿದ್ರೆ ನೀವು ದೊಡ್ಡ ಬ್ಯಾನರ್ ಅಲ್ಲೇ ಮಾಡಬೇಕು. ಏನಕ್ಕೆ? ಅಥವಾ ದೊಡ್ಡ ಬ್ಯಾನರ್ ಆಗಿಲ್ಲ ಅಂತ ಅಂದ್ರೆ ದೊಡ್ಡ ಹೆಸರಾಂತ ಕಲಾವಿದರಾಗಿರ್ಬೋದು ಅಥವಾ ದೊಡ್ಡ ಕಲಾವಿದರು ಈ ಸಿನಿಮಾದಲ್ಲಿ ಬಣ್ಣ ಹಚ್ಚಬೇಕು. ಆಗ ಸಾಕಷ್ಟು ಜನರಿಗೆ ಇದು ಇಂಪ್ಯಾಕ್ಟ್ ಆಗುತ್ತೆ. ಸಾಕಷ್ಟು ಜನರಿಗೆ ನಾವು ಏನ್ ಅಂದ್ಕೊಳ್ತಿದೀವಿ, ನಮ್ಮ ತಾಯಿ ಏನ್ ಒಂದು ಸಾಧನೆ ಮಾಡಿದ್ದಾರೆ ಆ ಒಂದು ವಿಚಾರ ತುಂಬಾ ಜನಕ್ಕೆ ತಲುಪುತ್ತೆ ಅನ್ನುವಂತ ಒಂದು ವಿಚಾರ ಅವ್ರಿಗಿರುವಂಥದ್ದು. ಸಾಮಾನ್ಯವಾಗಿ ಯಾರಿಗ್ ತಾನೇ ಇರಲ್ಲ. ಈಗ ಇದ್ರಲ್ಲಿ ತಪ್ಪೇನೂ ಇಲ್ಲ, ಯಾಕಂದ್ರೆ ಇದು ಸಹಜ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಒಂದು ಸಾಧನೆಯ ವಿಚಾರ ಅಂತ ಬಂದಾಗ, ಒಂದು ದೊಡ್ಡ ಸಿನಿಮಾ ಅಂತ ವಿಚಾರ ಬಂದಾಗ ಅದು ಎಲ್ಲಾ ಕಡೆಗೂ ಕೂಡ ರಿಲೀಸ್ ಆಗ್ಬೇಕು, ಎಲ್ರಿಗೂ ಇಂಪ್ಯಾಕ್ಟ್ ಆಗ್ಬೇಕು, ಜನಗಳನ್ನ ಅದನ್ನ ಬಂದು ಥಿಯೇಟರ್ ಅಲ್ಲಿ ನೋಡ್ಬೇಕು. ಯಾಕಂದ್ರೆ ವೃಕ್ಷಮಾತೆ ಬಗ್ಗೆ ನಾವು ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಸಾಕಷ್ಟು ನೋಡ್ತೀವಿ. ಇತ್ತೀಚೆಗಷ್ಟೇ ಬ್ಯಾಂಗ್ಳೂರ್ನಲ್ಲಿ ಒಂದು ಅವರ ಒಂದು ಪ್ರೇರಣೆಯಾಗಿ ತಗೊಂಡು, ಅವರ ಸಾಧನೆಯನ್ನ ಪ್ರೇರಣೆಯಾಗಿ ತಗೊಂಡು ಒಂದು ಮಾಲ್ ನಲ್ಲಿ ಅವರ ಒಂದು ಮೂರ್ತಿಯನ್ನ ಮಾಡಿದ್ರು. ಸೇಮ್ ಅವರ ರೀತಿಯಾಗೇ ಇತ್ತು. ಅವರು ಯಾವ ರೀತಿಯಾಗಿ ಸೀರೆಯನ್ನ ಉಡ್ತಾರೆ, ಯಾವ ರೀತಿಯಾಗಿ ಅವರ ವೇಷಭೂಷಣ ಇದೆ, ಅದೆಲ್ಲವನ್ನು ಕೂಡ ನಿಜವಾಗಿಯೂ ಮೀರಿಸುವಂತೆ ಇತ್ತು. ಆ ರೀತಿಯಾಗಿ ಅವರ ಒಂದು ಇಂಪ್ಯಾಕ್ಟ್ ಇದೆ. ಮೊನ್ನೆ ಅಷ್ಟೇ ನಾವು ಪರಿಸರ ದಿನಾಚರಣೆಯನ್ನ ಆಚರಿಸಿದ್ದೇವೆ, ಹಾಗಾಗಿ ಅವರ ಮೂರ್ತಿಯನ್ನ ನಮ್ಗೆ ನೋಡೋದಕ್ಕೆ ಸಿಕ್ಕಿತ್ತು. ಆದ್ರೆ ಇದೆಲ್ಲ ಓಕೆ, ಆದ್ರೆ ಸಿನಿಮಾ ಬರಬೇಕಾದ್ರೆ ನಾವು ಒಂದು ತಲೆಯಲ್ಲಿ ಇಟ್ಕೊಳ್ಬೇಕು ಅವರ ಒಂದು ಆಸೆ ಇಲ್ಲಿ ಸರಿ. ಯಾಕಂದ್ರೆ ದೊಡ್ಡ ಬ್ಯಾನರ್ ಅಲ್ಲಿ ಬರಬೇಕು, ದೊಡ್ಡ ಕಲಾವಿದ್ರೆ ನಮ್ಮ ತಾಯಿಯ ಒಂದು ಪಾತ್ರವನ್ನ ನಿರ್ವಹಿಸಬೇಕು. ಆಗ ಜನರಿಗೂ ಕೂಡ ಈ ಸಿನಿಮಾ ಆಕರ್ಷಣೆ ಆಗುತ್ತೆ, ಜನರು ಥಿಯೇಟರ್ಗೆ ಬಂದು ನೋಡ್ತಾರೆ. ಆವಾಗ ಗೊತ್ತಿಲ್ಲದವ್ರಿಗೂ ಕೂಡ ನಮ್ಮ ತಾಯಿಯ ಸಾಧನೆ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಾಗುತ್ತೆ, ಜೊತೆಗೆ ಒಂದು ಪ್ರೇರಣೆ ಆಗುತ್ತೆ. ಯಾಕಂದ್ರೆ ಸಿನಿಮಾ ಅನ್ನೋದಂತ ಒಂದು ವಿಚಾರ ಇದೆಯಲ್ಲ, ಅದು ನಾವು ಏನನ್ನ ನೋಡ್ತೀವಿ ಅದನ್ನ ಜನರಿಗೆ ನೇರವಾಗಿ ತಲುಪಿಸುವಂತ ಒಂದು ಈಸಿ ಆದ ಮೆಥಡ್. ಅದು ಯಾರು ಒಬ್ಬ ನಟ ಆಗಿರ್ಬೋದು, ನಟಿ ಆಗಿರ್ಬೋದು, ತೆರೆ ಮೇಲೆ ಏನ್ ಮಾಡ್ತಾರೆ ಅದು ಸಾಕಷ್ಟು ಇಂಪ್ಯಾಕ್ಟ್ ಮಾಡುತ್ತೆ. ಅದನ್ನೇ ಫಾಲೋ ಮಾಡುವಂತ ಜನರು ಸಾಕಷ್ಟು ಇರ್ತಾರೆ, ಅದನ್ನೇ ಏನು ಅದನ್ನೇ ಒಂದು ಪ್ರೇರಣೆಯಾಗಿ ತೆಗೆದುಕೊಂಡು ಜೀವನ ಮಾಡುವಂತವ್ರು ಸಾಕಷ್ಟು ಇರ್ತಾರೆ. ಹಾಗಾಗಿ ಇವರ ಆಸೆ ಇಷ್ಟೇ, ನೀವು ಮಾಡ ಮಾಡ್ತೀರಾ ಸಿನಿಮಾವನ್ನ ಮಾಡಿ, ಆದ್ರೆ ದೊಡ್ಡ ಬ್ಯಾನರ್ ಆಗಿರ್ಬೇಕು, ದೊಡ್ಡ ಕಲಾವಿದರು ಆ ಸಿನಿಮಾವನ್ನ ಮಾಡ್ಬೇಕು ಅನ್ನುವಂತ ಒಂದು ವಿಚಾರ. ಆದ್ರೆ ಮತ್ತೊಂದು ಕಡೆ ನಾವಿಲ್ಲಿ ನೋಡ್ಬೇಕಂತ ಅಂದ್ರೆ ಏನೋ ಸಿನಿಮಾವನ್ನ ಮಾಡ್ತಾ ಇದ್ರು, ಆದ್ರೆ ಇವರು ವೃಕ್ಷಮಾತೆ ಸಿನಿಮಾವನ್ನ ಟೈಟಲ್ ಲಾಂಚ್ ಮಾಡೋದಾಗ ಆಗ್ಲಿ ಅಥವಾ ನಾವು ಸಿನಿಮಾ ಮಾಡ್ತೀವಿ ಅಂತ ಆಗ್ಲಿ ಯಾವ ವಿರೋಧಗಳು ಕೇಳಿ ಬಂದಿಲ್ಲ. ಇವರು ಏನು ಚಿತ್ರತಂಡದವ್ರು ಹೇಳ್ತಾರೆ, ಇಲ್ಲ ನಾವು ಅವರನ್ನ ಎಲ್ಲವನ್ನೂ ಕೇಳೇ ಈ ನಿರ್ಧಾರವನ್ನ ತೆಗೆದುಕೊಂಡಿದೀವಿ, ಅವ್ರಿಗೆ ಇದ್ರೆಲ್ಲದ್ರ ಬಗ್ಗೆ ಕೂಡ ಅರಿವಿತ್ತು, ಹಾಗಾಗಿ ನಾವು ಸಿನಿಮಾ ಮಾಡೋದಕ್ಕೆ ಮುಂದಾಗಿದ್ವಿ, ಈಗ ಆಲ್ರೆಡಿ ನಾವು ಒಂದು ಟೂ ಡೇಸ್ ಅಷ್ಟು ಶೂಟಿಂಗ್ ಕೂಡ ಮಾಡಿದ್ವಿ ಅಂತ ಹೇಳಿ ನಿನ್ನೆ ಫಿಲ್ಮ್ ಚೇಂಬರ್ಗೆ ಹೋಗ್ತಾರೆ. ಇಲ್ಲ ನಾವು ಈ ಸಿನಿಮಾ ಮಾಡೋದಕ್ಕೆ ಯಾರಿಗೂ ಒಪ್ಪಿಗೆ ಕೊಟ್ಟಿಲ್ಲ, ಈ ಸಿನಿಮಾ ಮಾಡಬಾರ್ದು, ನಮಗೆ ಸಿನಿಮಾ ಬರೋದು ಇಷ್ಟ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ನಿನ್ನೆ ಹೋಗಿ ದೂರನ್ನ ಕೊಡ್ತಾರೆ ಫಿಲ್ಮ್ ಚೇಂಬರ್ ಅಲ್ಲಿ. ಈಗಾಗಲೇ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಈ ಬಗ್ಗೆ ದೂರು ದಾಖಲಾಗಿದೆ. ಆದ್ರೆ ಮತ್ತೆ ನಿನ್ನೆ ಹೋಗಿ ನೀವು ಈ ಸಿನಿಮಾವನ್ನ ತಡೀರಿ, ನಮ್ಗೆ ಸಿನಿಮಾ ಮಾಡೋದು ಇಷ್ಟ ಇಲ್ಲ ಅಂತ ಹೇಳಿ saalumarada thimmakka ಅವರು ಫಿಲ್ಮ್ ಚೇಂಬರ್ ಅಲ್ಲಿ ದೂರನ್ನ ಸಲ್ಲಿಸ್ತಾರೆ. ಆದ್ರೆ ನೆನಪಿರ್ಲಿ, ಹೊಸಬ್ರು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಏನಾದ್ರೂ ಈ ಸಿನಿಮಾವನ್ನ ತಡೀತಾ ಇದ್ರೆ ಸಾಕಷ್ಟು ಹೊಸಬ್ರು ಸಿನಿಮಾಗಳು ಮಾಡಿ ಗೆದ್ದ ಉದಾಹರಣೆ ಇವೆ, ದೊಡ್ಡ ದೊಡ್ಡ ಹಿಟ್ ಕೊಟ್ಟಂತಹ ಉದಾಹರಣೆಗಳಿವೆ. ಆದ್ರೆ ಈ ನಿಜಕ್ಕೂ ಈ ಒಂದು ವಿಚಾರ ಏನಿದೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಬರ್ಬೇಕಾ ಬೇಡವಾ, ಅಥವಾ ಅವರ ಒಂದು ಮಗ ಮಾಡ್ತಾ ಇರುವಂತ ಆರೋಪ ಸರಿ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಎಸ್, ಇದಾಗಿತ್ತು ಈ ಹೊತ್ತಿನ ಚರ್ಚೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಚರ್ಚೆ ಜೊತೆ ನಾನು ನಿಮ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.